ಲೇಪವನೇ ಸಾಕು ಸಂದಿಡಿದೆ ಹರವೀರ ಆದಿಗಳಕ್ಕೂ ಇನ್ನು ಈ ಕೊರಳೊಳಗೆ.
ಪ್ರಿಯನಾ ಆ ರೇನ
ಈ ಸೊಗಸವೇ ಶೃಂಗಾರ ಕಾಸಬಾರದು ಪ್ರಿಯೇ ಪ್ರಿಯ. ಆ ಆ
ಪ್ರಿಯನಾ ಆ ಆ
ಏನು ಪ್ರಿಯ, ಅಂದ ಚಂದಗಳ ಗೊಂದ ಲೇಪವನೇ ಸಾಕು. ಸಂದಿಡಿದ ಹಾರ ವಿರಾದಿಗಳು ಏಕೆ ಗುಣವಂತ? ಎನ್ನ ಕೊರಳಿಗೆ ಮಾಂಗಲ್ಯ ಬರುವ ತಕ ಎನ್ನ ತವರ ಮನೆ. ಎಂದಿಗೆ ನನ್ನ ಕೊರಳಿಗೆ ಮಾಂಗಲ್ಯ ಬಂತು ಅಂದಿಗೆ ತಂದೆ ಅಂದ್ರು ನೀನೇ, ತಾಯಿ ಅಂದ್ರು ನೀನೇ, ಬಂಧು ಅಂದ್ರು ನೀನೇ, ಬಳಗಂದ್ರು ನೀನೇ ಸ್ವಾಮಿ. ನಾನು ಎಷ್ಟು ಪರಿ ಪರಿ ಎಂದು ಬೇಡಿಕೊಂಡರು ಈ ಮಾಂಗಲ್ಯ ಸೂತ್ರವನ್ನು ಬಿಡದಲೆಂದೇ ಹಠ ಇದ್ದೇನೆ ಮೇಲೆ ಆಗ್ಲಿ ಪ್ರಿಯ, ತೆಗೆದುಕೊಳ್ಳರಿ ಈ ನಿಮ್ಮ ಮಾಂಗಲ್ಯ. ಪ್ರಿಯ, ಹೋಗುತ್ತೇನೆ, ತಿರುಗಿ ಹೋಗುವಂತರಾಗಿರಿ. ಹೋಗು ಈ ಮನೆಯಿಂದ, ಆಲಾಲ ತೊಲಗವೇ ಆ ಜಗವಿಂದ. ಮನೆ ಹತ್ತಿ ಉರಿದರೆ ನಿಲ್ಲುವುದು, ಮನ ಹತ್ತಿ ಉರಿದರೆ ನಿಲ್ಲಲಿಕ್ಕೆ ಸ್ಥಾನವಿಲ್ಲ. ನಾನು ಎಲ್ಲಿ ಹೋಗಲಿ ಮತ್ತು ಯಾವ ಕಡೆ ಹೋಗಲಿ? ನಾನು ಈ ಸ್ಥಿತಿ ನನ್ನ ತವರ ಮನೆಗೆ ಹೋದರೆ ನನ್ನ ತವರ ಮನೆಯವರು ಇಟ್ಟುವುದಿಲ್ಲ. ಆತನ ಬಾಳಪ್ಪನ ಮನೆಗೆ ಹೋಗುತ್ತಾ ಇದ್ದೀನಿ. ಆತನ ಮನೆಯಲ್ಲಿ ಇಟ್ಟುಕೋತಾನೋ ಹೋದ ಸಂಗ್ಯನ ಮನೆಯಲ್ಲಿ ಬಿಡ್ತಾ ಇದ್ದಾನೆ. ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದ್ರೆ ಹಾಗೂ ಈ ಊರಿನ ಗುರು ಹಿರಿಯರೇ, ನಾನು ಹೇಳುವುದೇನೆಂದರೆ ನನ್ನ ಪತಿವ್ರತ ಧರ್ಮ ನಾನು ಕೆಡಿಸ್ಕೋಬೇಕಂತೂ ಕೆಡಿಸ್ಕೋಲಿಲ್ಲ. ಆ ಮೇಲ್ಮನಿ ಪರಮನ ಬಂದು ಮೈಕರ್ದ ಎಲ್ಲಮ್ಮನ ಪಳಾರ ಅಂತ ಹೇಳಿ ಆ ಪಳಾರವನ್ನು ತಿನ್ನಿಸಿ ಸಂಗ್ಯನ ಬಲೆ ಒಳಗೆ ಎನ್ನನ್ನು ಹಾಕಿದ್ದಾಳೆ. ನಾನು ಮಾಡಿನಂತೆ ಹೇಳಿ ಇಲ್ಲಿ ಯಾವ ಕುಂತಂತ ಹೆಣ್ಣು ಮಕ್ಕಳ ಮಾಡಿದ್ರೆ ನನಗ ಬಂದ ಪರಿಸ್ಥಿತಿ ನಿಮಗಾದರೆ ಬರುವುದೇ. ನಿಮ್ಮ ಗಂಡನೇ ದೇವರೆಂದು ತಿಳಿದು ನಿಮ್ಮ ಗಂಡನೇ ಸಾಕ್ಷಾತ್ ಪರಮಾತ್ಮ ಅಂತ ನಡೆದುಕೊಂಡು ಹೋಗಬೇಕೆಂದು ನಿಮ್ಮೆಲ್ಲರಿಗೂ ನನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಆ ಓಯ್ಯ ಅಮ್ಮಯ್ಯ ಮಾಡೇ ತಾಯೋ ತನ್
ಒಂದು ನೀಡು ಶಿವನೇ ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಆ ಓ ಅಯ್ಯ ದರ ಮಾಡೇ ತಾಯೋ ತಂದೆ, ಕಾಸೆಂದು ಕಾಸೆಂದು ನೀಡೋ ಶಿವನೇ.
ಆ ಆ ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ನಾ ಕಳಿಯಾಗಲ್ ಎಂದು ಹೇಳಲಾರೆ,
ನಾ ಕಳ್ಳಿಯಾಗಲಾರೆ, ಸುಳ್ಳೊಂದು ಹೇಳಲಾರೆ.
ಸುಳ್ಳೆಂದು ಹೇ
ನಾ ಕಳ್ಳಿಯಾಗಲಾರೆ, ಸುಳ್ಳೊಂದು ಹೇಳಲಾರೆ.
ಕೈ ಒಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾತರೇ ನಮಗೆಲ್ಲ ಸರೇ, ನೀವೇ ದೂರಾದರೆ ಗತಿ ನಿಲ್ಲು ದೇವರೇ.
ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಯಾರು ಹೋಗಬಾರ್ದು, ಇನ್ನೊಂದು ಸ್ವಲ್ಪ ಇನ್ನೊಂದು ಪ್ರವೇಶನ ನೋಡಿಕೊಂಡು ಹೋಗ್ಬೇಕು.
ಈ ನಮ್ಮ ನಾಡಿನಲ್ಲಿ ಆಮ್ಲಿಕೊಪ್ಪ ಗ್ರಾಮದಲ್ಲಿ,
ಈ ನಮ್ಮ ನಾಡಿನಲ್ಲಿ ಅಂಬ್ಲೆ ಕೊಪ್ಪ ಗ್ರಾಮದಲ್ಲಿ,
ಈ ನಮ್ಮ ನಾಡಿನಲ್ಲಿ ಆಮ್ಲಿಕೊಪ್ಪ ಗ್ರಾಮದಲ್ಲಿ
ನಮ್ಮ ನಾಡಿನಲ್ಲಿ ಅಂಬ್ಲೆ ಕೊಪ್ಪ ಗ್ರಾಮದಲ್ಲಿ
ಅಂಗಾರ ಬೆಳಗಿನಲ್ಲಿ ಬೇಕೆಂದು ನೀಡಲಿ, ಬೇಕೆಂದು ನೀಡಲಿ, ಕೊಡುದಾತ ಬಾಳಲಿ ಕೈ ತುಂಬ ನೀಡಲಿ, ಆಸೆ ವಿನ್ನೇತಗೆ ಸುಖವಾಗಿ ಬಾಳಲಿ.
ಓ ಅಯ್ಯ ಅಮ್ಮಯ್ಯ ಧರ್ಮಾನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ,
ಕಾಸೆಂದು ನೀಡೋ ಶಿವನೇ, ಕಾಸೆಂದು ನೀಡೋ ಶಿವನೇ, ಕಾಸೆಂದು ನೀಡೋ ಶಿವನೇ.
ನೀಡು ಶಿವನೇ.
ಏನು ಬಾಳಪ್ಪಣ್ಣ, ಅಣ್ಣ ಮನೆಯಲ್ಲಿ ಏನು ಮಾಡ್ತಿದ್ದ ಕಡೆ ಬರುವಂತರಾಗಿರಿ.
ಏನು ವಾ ತಂಗಿ?
ಅಣ್ಣ ಹೇಳ್ತಾನೆ ಕೇಳು.
ಹೇಳು ವಾ ತಂಗಿ.
ಆ ಅಣ್ಣ ಬಾಳನ್ನ ಕೇಳು, ಅದಿಮಾನ ಕಳ ಕೊನ್ನ. ಅಣ್ಣ ಬಾಳನ್ನ ಕೇಳು,
ಬೀರಪ್ಪನ ಬಿಡು. ಅಣ್ಣ ಬಾಳಣ್ಣ ಕೇಳು ಅಭಿಮಾನ ಕಳಕೊಂಡು, ಅಣ್ಣ ಬಾಳಣ್ಣ ಕೇಳು ಅಭಿಮಾನ ಕಳಕೊಂಡು,
ಕೆಟ್ಟ ಹೆಣ್ಣಿನ ಶ್ರಾಪ ಬಿಡಲಾಕಿಲ್ಲೇಳೋ ತಾಪ.
ಸಂಜ್ಞಾನ ನಿನ್ನ ತಾಪ ಬಿಡಲಾಕಿಲ್ಲೇಳೋ ತಾಪ,
ಸಂಜ್ಞಾನ ಗೆಳಿತಾನ ಮಾಡಂತೇಳಿದೋರೇನ.
ಸಂಜ್ಞಾನ ಗೆಳೆತಾನ ಮಾಡಂತೇಳಿದೋ ನೀನ.
ಅನ್ನ ಬಾಳನ್ನ ಕೇಳು, ಅದಿಮಾನ ಕಳ ಕೊನ್ಯ. ಅನ್ನ ಬಾಳನ್ನ ಕೇಳು, ಅದಿಮಾನ ಕಳ ಕೊನ್ಯ.
ಏ ಅಣ್ಣ ಬಾಳಣ್ಣ ಕೇಳು ಅಭಿಮಾನ ಕಳಕೊಂಡು, ಅಣ್ಣ ಬಾಳಣ್ಣ ಕೇಳು ಅಭಿಮಾನ ಕಳಕೊಂಡು.
ಅಣ್ಣ ಕೇಳು. ಏನು ಅಣ್ಣ, ಕೆಟ್ಟ ಹೆಣ್ಣಿನ ಶ್ರಾಪ ಬಿಡಲಕ್ಕಿಲ್ಲೇಳೋ ತಾಪ.
ಏನು ವಾ ತಂಗಿ? ಹ್ಞೂ ತಂಗಿ,
ಸಂಜ್ಞನ ಗೆಳೆತನ ಮಾಡಂತ ಹೇಳಿದ್ರಿ.
ಹ್ಞೂ ತಂಗಿ,
ಈರ ಇರಪಕ್ಷಿ ಬಸವಂತ ಕೂಡಿ ಉಟ್ಟಂತ ಪೀತಾಂಬರ ತೊಟ್ಟಂತ ಜರಿತರ ಹಾಕಿದಂತ ಡಾಗಿನ ವಾಲಿ ಬುಗುಡಿ ನತ್ತ ಇದುವಲೆ ಮಾಂಗ್ಲೆ ಸೂತ್ರವನ್ನು ಕಸಿದುಕೊಂಡು ಮನೆ ಬಿಟ್ಟು ಎನ್ನನ್ನು ಹೊರಗೆ ಹಾಕಿದ್ದಾರೆ.
ಹಾ ತಂಗಿ.
ಅಣ್ಣ, ನೀನೇನು ನಿನ್ನ ಮನೆಯಲ್ಲಿ ಇಟ್ಟುಕೋತೀಯೋ, ಹೋದ ಸಂಜ್ಞನ ಮನೆಯಲ್ಲಿ ಬಿಡ್ತೀರಿ.
ತಂಗಿ, ನನ್ನ ಮನೆಯಲ್ಲಿ ಇಟ್ಟುಕೊಳ್ಳಕನಕರ ಬರುದಿಲ್ಲ.
ಹೌದು ಅಣ್ಣ.
ಏನಾರ ಸಂಗನನ್ನ ಮನೆಗೆ ಹೋಗಿ ಕರ್ಕೊಂಡೋಗಿ ಏನಾರ ವ್ಯವಸ್ಥೆ ಮಾಡ್ತಾನೆ ತಂಗಿ, ಹೋಗಿ ಬರು ನಡಿವಾ.
ಆಗ್ಲಣ್ಣ, ನಾನು ಇಲ್ಲೇ ನಿಂದಿರ್ತೀನಿ, ನಾ ಹೋಗಿ ಕರ್ಕೊಂಡು ಬರುವಂತರಾಗಿರಿ.
ಆಯ್ತು ವಾ ತಂಗಿ, ಹೋಗಿ ಬರುತ್ತೇನೆ.
ಹ್ಮ್
ಸಂಗಣ್ಣ
ಯಾಕೆ ಬಾ ಬಾಳಣ್ಣ?
ಗಂಗಾ ಬಾ ಸಂಗಣ್ಣ.
ಬಾಳಣ್ಣ, ಗಂಗಾ ಬಂದ ನಾ ಏನ್ ಮಾಡ್ಲಿಪ್ಪ ಈಗ?
ಏನು ಸಂಗಣ್ಣ, ನಿನ್ನ ಸಂಬಂಧ ಗಂಗಾನ್ ಪರಿಸ್ಥಿತಿ ನಮ್ಮ ಮನೆ ಆಗೈತಿ, ಮತ್ ನೀನ ಹಿಂಗಂದ್ರೆ ಹೆಂಗೋ ಸಂಗಣ್ಣ?
ಹಾ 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 ಬಾಳಣ್ಣ, ಬಂಗಾರ ಕೆಟ್ರ ಪತ್ತರ ಮನೆಗೆ ಹೋಗ್ಬೇಕ, ಹೆಣ್ಣು ಕೆಟ್ರ ತವ್ರ ಮನೆಗೆ ಹೋಗ್ ಮಿತ್ರ.
ಹಾ ಹಾ ಹಾ
ಆಕಿ ತವ್ರ ಮನೆಗೆ ಆಕಿ ಹೋಗ್ಬೇಡ ಅಂತ ಹೇಳ.
ಏನು ಮಿತ್ರ, ನಿನ್ನ ಸಂಬಂಧಕ್ಕೆ ಪರಿಸ್ಥಿತಿ ಎಲ್ಲ ಕೆಟ್ಟೈತಿ ಅಂದ್ರ ಏನಾಟ್ ಕಾಳು ಕಡಿ ಅರಿಬಿ ಅಂತಡಿ ಕೊಟ್ಟ ಅವ್ರ ತವ್ರ ಮನಿ ಕರಿಸ್ಬೇಡ ನೋಡಪ್ಪ ಮಿತ್ರ.
ಹಾ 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 ಆತ್ ಮಿತ್ರ, ನೀ ಯಾವಾಗ ಹಿಂಗ ಹೇಳ್ತಿ ಅಂದ್ರ ಆತು, ಕೊಟ್ಟು ಕಳ್ಸಿ ಬಿಡಂಗಾರ ಆಕಿನ್ ಹೋಗಲಿ.
ಹಾ ಆಯ್ತು ಪಾ ಮಿತ್ರ, ಹಂಗಾರ ಕಾಳು ಕಡಿ ರೆಡಿ ಮಾಡಿ ಕೊಡು, ಕೊಟ್ಟ ಕರ್ ಕಳಿಸಿ ಬರ್ತಾನೆ ಹೋ ಮಿತ್ರ.
ಬಾಳಣ್ಣ, ಕಟ್ಟಿ ಮ್ಯಾಗ ಚೀಲದವ, ಮನ್ಯಾಗ ರೊಕ್ಕದವ, ಆ ಹುಬ್ಬಳ್ಳಿ ಶಿವನ ಎತ್ತು ಚಕ್ಕಡಿ ತಗೊಂಡ ಗಂಗಾನ ಕಳಿಸಿ ಬಂದ್ಬಿಡ್ಬೇಕಾಗಿತ್ತು ಒಣಗಾರ.
ಹಾ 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 ಆಯ್ತಪ್ಪ ಮಿತ್ರ, ಹಂಗಾರ ಹಂಗ ಮಾಡ್ತಾನೆ. ಗಂಗವ್ವ ಗಂಗವ್ವ ತಂಗಿ ಗಂಗವ್ವ,
ಆಯ್ತು, ಹೋಗಿ ಬಾ.
ಅಣ್ಣ,
ಎನ್ನ ಸಂಗ್ಯಾನ ಕಡೆ ಅನ್ಕರ ಎಲ್ಲ ವ್ಯವಸ್ಥೆ ಇಸ್ಕೊಂಡ ತಂಗಿ, ತವ್ರ ಮನಿ ಮಟ್ಟ ಹೋಗಿ ಬಿಟ್ಟು ಬರ್ತಾನೆ ನಡಿ ವಾ ತಂಗಿ,
ಹೌದು ಅಣ್ಣ, ಆಗ್ಲೇ ನಾ ಹೋಗೋಣ ಬರುವಂತರಾಗಿರಿ.
ನಡಿ ವಾ ತಂಗಿ, ಹೋಗಿ ಬರೋಣ.
ಕೊಡ್ಬೇಕ.
ನಾನ್ರಿ ಬಳ್ಳಾರಿ ಪೋಸ್ಟ್ಮನ.
ಏನು ಪೋಸ್ಟ್ಮನ, ನನ್ನಂತೆಕ ಬಂದ ಕಾರಣವೇನು?
ಸಂಗಪ್ ಸಾವ್ಕಾರ ಒಂದ್ ಪತ್ರ ಬಂದಿತ್ರಿ.
ಅವರು ತುಂಬಾ ಬರಾಗಿದ್ದಾರೆ.
ನಾನ ಸಂಗಪ್ ಸಕರ್ ಕೊಡಪ್ಪ ಪತ್ರನ.
ನಂಗೆ ಯಾಕ ಸಂಶಯ ಬರತತ್ ನೋಡ್ರಿ.
ಏನು ಪೋಸ್ಟ್ಮನ, ನಾನ ಸಂಗಪ್ಪ ಕೊಡಪ್ಪ ಪತ್ರನ, ಅದೇನು ಸಂಶಯ ಮಾಡ್ತಿದ್ದಿ?
ಹಾ ತಗೋರಿ,
ತಮ್ಮಪ್ಪ ಪತ್ರ ಹಂಗಾರ.
ನಾ ಹೋಗಿ ಬರ್ತೇನ್ರಿ.
ಆಯ್ತಪ್ಪ, ಹೋಗಿ ಬಾ ಹಂಗಾರ. ಹೋ ಹೋ ಬೈಲವಾಡದಿಂದ ಇಂತಿ ಗಂಗಾ ಮಾಡುವ ನಮಸ್ಕಾರಗಳು ಸಂಗಣ್ಣನಿಗೆ. ಈ ಪತ್ರದಲ್ಲಿ ಏನೆಂದು ಬರೆದಿದ್ದೇನೆಂದರೆ, ಆ ಇರ್ಪಾಕ್ಷಿ ಬಸವಂತ ಮತ್ತು ನನ್ನ ಗಂಡನಾದ ಈರಣ್ಣ ನಿನ್ನನ್ನು ಕಡದು ಹಾಕಬೇಕೆಂದು ಪ್ಲಾನು ಮಾಡಿದ್ದಾರೆ. ಆ ನಿನ್ನ ಸಹೋದರನಾದ ಬಾಳಣ್ಣ ನಿನ್ನನ್ನು ಹಿಡಿದು ಕೊಡಬೇಕೆಂದು ಶಪಥ ಮಾಡಿದ್ದಾನೆ. ಯಾವುದೇ ಕಾರಣಕ್ಕೂ ನೀನು ಅವರ ಕೈಯಲ್ಲಿ ಸಿಗಬೇಡೆಂದು ಈ ಪತ್ರವನ್ನು ಬರೆದಿದ್ದೇನೆ. ಇಂತಿ ನಿನ್ನ ಗೆಳತಿ ಮಾಡುವ ಗಂಗಾ ನಮಸ್ಕಾರಗಳು. ಹೋ ಹೋ ಈ ಪತ್ರದ ಮಜಿಕೂರಾನ್ಕರ ತಿಳಿದಂಗಾತು. ಈ ಪತ್ರವನ್ನು ಖುದ್ದೇ ನಾನಾಗಿ ಇಟ್ಟುಕೊಂಡು ಬಿಡುತ್ತೇನೆ.
ಯಲ್ಲಪ್ಪ ಕಮ್ತರವರು ಕಂಪ್ನಿಗೆ ಆಯಾರ ಕೊಟ್ಟಿದ್ದಾರೆ.
ತಮ್ಮಗಳಿರ ಇಟ್ಟ ಕಡೆ ಬರುವಂತವರಾಗಿರಿ.
ಬಂದಿದ್ದ ನೋಡು ಅಣ್ಣ.
ಏನು ತಮ್ಮ, ಮಿಂಚಿ ಹೋದ ಮಾತಿಗೆ ಚಿಂತಿಸಿದ ಫಲವಿಲ್ಲ. ಮುಂದಿನ ಕೆಲಸ ಜಲ್ದಿ ಹೇಳುವಂತವರಾಗಿರಿ.
ಹಾಂ,
ಏನೋ ಅಣ್ಣ, ಹಿರಿಯಣ್ಣ ನೀನ ಇರ್ಬೇಕಾದ್ರೆ ಇದಕ್ಕೊಂದು ಏನ್ರ ಉಪಾಯ ಮಾಡೋ ಅಣ್ಣ.
ಹಲೋ
ಏನು ತಮ್ಮಗಳಿರ, ಆ ಮೇಲ್ಮನಿ ತುಡುಗ ಸಂಖ್ಯೆ ಒಟ್ಟಿದ ಕಳಿಸ ಕಟ್ಟಿದ ಬಳಿವಿ ಎಲ್ಲ ಹಾರಿಗೆಡಿಸಿ ಬರುವಂತವರಾಗ್ರಿ.
ಏನು ಅಣ್ಣ, ಕಟ್ಟಿದ ಕಣದ ಒಟ್ಟಿದ ಬಡವಿ ಸುಟ್ಟು ಸೂರು ಮಾಡಿ ಬರೋದು ತಪ್ಪಾಕತ್ತೆ.
ಹಲೋ ಪರಂಬನ ಪಾಠ ಮಾಡಿದಂಥವ್ರಿಗೆ ಯಲ್ಲಪ್ಪ ಕಮ್ತರವರು ಎರಡು ನೂರು ರೂಪಾಯಿ ಆಯಾರ ಕೊಟ್ಟಾರ,
ಇದನ್ ಬಿಟ್ಟು ಬೇರೆ ಏನಾರ ಒಂದು ಉಪಾಯ ಮಾಡೋದು ನೋಡ್ಪ ಅಣ್ಣ.
ಏನು ತಮ್ಮಗಳಿರ, ಆ ಮೇಲ್ಮನಿ ತುಡುಗ ಸಂಖ್ಯಾಗ ಒಳಗ ಗೆಳ್ತಾನೈತಿ, ನಮ್ಮ ಅಣ್ಣಗೆ ಹೊಟ್ಟೆಗಾಡ್ತದ ಅಂತೇಳಿ ಆ ಬಾಳೆನ ನಮ್ಮ ಮನೆ ಮಠ ಕರ್ಕೊಂಬರುವಂತವ್ರಾಗ್ರಿ.
ಅವರೇ ಬಂದ ತಗೋಬೇಕು.
ಆಯ್ತ್ ಬಾ ಬಾಳಣ್ಣ, ಆಯ್ತ್ ಬಾ ಇರಣ್ಣ, ನೀ ಹೇಳ್ದಂಗ ಮಾಡ್ತೇವೆ.
ಹೋಗಿ ಬರುವಂತವ್ರಾಗ್ರಿ.
ಆತ್ ಬಾಳಪ್ಪಣ್ಣ, ಬಾಳಪ್ಪಣ್ಣ,
ಬಾಳಪ್ಪನ ಬಾಳಪ್ಪನ,
ಯಾರಪ್ಪ ಅವರು ನನ್ನ ಹೋದ್ರವ್ರು?
ನಾವು ಪಾ ವಿರೂಪಾಕ್ಷಿ ಬಸವಂತ.
ಯಾಕಪ್ಪ ಇರ್ಪಾಕ್ಷಿ ಬಸವಂತ ನನ್ನಂತೆ ಬಂದ ಕಾರಣವೇನು?
ಏನೋ ಬಾಳಪ್ಪನ,
ಏನಾರ ಕೆಲಸ ಇದ್ರೆ ಬರ್ಬೇಕಲ್ಪ.
ಏನಪ್ಪ ಅಂತದು ನನ್ನಂತೆ ಕೆಲಸ?
ಏನೋ ಬಾಳಪ್ಪನ, ನಮ್ಮಣ್ಣ ಹೊಟ್ಗಡ್ತೈತೆ ಅಂತೇಳಿ ಪಡ್ಸಾಲಿ ತುಂಬಾ ಉಳ್ಳಾಡಕತ್ತಾನ.
ಹಾ ಹಾ
ನೀ ಏನ ಹೊಟ್ಗಡ್ತಕ್ಕ ಔಷಧ ಕೊಡ್ತೀಯ ಅಂತ.
ನೋಡಪ್ಪ ತಮ್ಮ ಗಡ್ರ, ಆ ಹೊಡೆತಕ್ಕ ಹೊಡೆದ್ಗಡ್ತಕ್ಕ ಔಷಧ ಕೊಡೋದು ನಾ ಬಿಟ್ಬಿಟ್ಟ ನೋಡಪ್ಪ ಬಾಳ ದಿನ ಆತೀಗ.
ಏನ್ ಏನ್ ಪಾ ಬಾಳಪ್ಪಣ್ಣ, ನಮ್ಮ ಅಣ್ಣಗ ಭಾಳ ತ್ರಾಸ ಆಗತೈತಿ, ಹೊಟ್ಟೆ ಕಡಿಯಾತೈತಿ ಅಂತ ಉಳ್ಳಾಡಕತ್ತಾನು.
ಹಾ
ನೀ ಔಷಧ ಕೊಡ್ತಿ ಅಂತ. ನೀ ಬಂದ್ ಔಷಧ ಕೊಟ್ರೆ ಉಳಿತಾನು, ಇಲ್ಲಿ ಕುಳಿದಿಲ್ಲ. ಬಂದ್ ಔಷಧ ಕೊಡಪ್ಪ ಬಾಳಪ್ಪಣ್ಣ.
ಇಲ್ಲಪ್ಪ ತಮ್ಮ ಗಡ್ರ, ಔಷಧ ಕೊಡೋದು ಬಾಳ ದಿನ ಆತ್ ನಾ ಬಿಟ್ಬಿಟ್ಟ. ನಾ ಏನ್ ಬರಾಕ್ ಬಲ್ಲಿ ನೋಡಪ್ಪ ನಿಮ್ಮ ಹಿಂಬಾಲೆ.
ಏನ್ ಪಾ ಪಕ್ಷನ ಇವ ಒಂದೇ ಮಾತಿನಾಗ ಬರುವಂಗ್ ಕಾಣಂಗಿಲ್ಲ.
ಕೈ ಕಡೆ ಒಬ್ರು ಕಾಲ್ ಕಡೆ ಒಬ್ರು ಹಿಡಿದ ಹೊತ್ಕೊಂಡು ಹೋಗಿ.
ಆಯ್ತು ಬಾ ಬಸವಂತ, ನೀ ಹೇಳ.
ಏ ತಮ್ಮಗಡ್ರ, ಆದಪ್ಪ ನೀವು ಹೇಳಿದ ಪ್ರಕಾರ ಬರ್ತಾನೆ, ಕೈ ಬಿಡ್ರಿಪ್ಪ.
ರಾಮಪ್ಪ ವಡ್ಡರವರು ಕಂಪನಿಗೆ ಐದುನೂರ ಒಂದು ರೂಪಾಯಿ ಆಹಾರ ಕೊಟ್ಟಿರ್ತಾರೆ, ಅವರಿಗೆ ತುಂಬಾ ಆಭಾರಿಯಾಗಿದ್ದೆವು.
ಇರೋಣ ಇರೋಣ, ನೀ ಹೇಳಿದ ಪ್ರಕಾರ ಬಾಳಪ್ಪನ ಕರ್ಕೊಂಡ್ ಬಂದೇವ್ ನೋಡ್ಪ.
ಏನು ತಮ್ಮಗಳಿಗೆ ಬಾಳನಿಗೆ ಕರೆ ಕಂಬಳಿಯನ್ನು ಹಾಸುವಂತವರಾಗ್ರಿ, ಪಂಚಾಮೃತ
ಹಾಸಿದ್ದೇವ್ ನೋಡ್ಪ ಅಣ್ಣ,
ರಾಮಪ್ಪ ವಡ್ಡರವರು ಪೋಸ್ಟ್ಮನ್ ಪಾಠ ಮಾಡಿದವ್ರಿಗೆ ಐದುನೂರು ರೂಪಾಯಿ ಆಹಾರ ಕೊಟ್ಟಿರ್ತಾರೆ, ಅವರೇ ತಗೋಬೇಕು.
ಅಡಿಗೆಯನ್ನು ನೀಡುವಂತವರಾಗ್ರಿ, ಅವಾಗ ಪಾಲು ಪಟ್ಟಿ ಸಿಗರೇಟು ಕೊಡುವಂತವರಾಗ್ರಿ.
ಕೊಟ್ಟಿದ್ದೇವ್ ನೋಡ್ಪ ಅಣ್ಣ.
ಏನು ಬಾಳಣ್ಣ,
ಏನಪ್ಪ ಇರಪ್ ಸೌಕರ,
ಆ ಮೇಲ್ಮಣಿ ತುಡುಗಿ ಸಂಖ್ಯಾಗ ನಿನಗೆ ಗೆಳತನ ಬಾಳ ಐತೆ ಅಂತಲ್ಪ.
ಏನಪ್ಪ ಇರಪ್ ಸೌಕರ, ಆ ಸಂಗನ ನನಗ ಗಳತನ ಕೆಟ್ಟ ಬಾಧನ ಆತ್ ನೋಡಪ್ಪ, ಅವ್ನ್ ದೋಸ್ತಿ ಬಿಟ್ಬಿಟ್ಟನ ಈಗ.
ಹಾರ್ಮೋನಿಯಂ ಹಾರ್ಮೋನಿಯಂ ಮಾಸ್ತರ್ಗ ಮಲ್ಲಪ್ಪ ಕಂಕರವರು ಐವತ್ತು ರೂಪಾಯಿ ಆಹಾರ ಕೊಟ್ಟಿರ್ತಾರೆ, ಅವರೇ ಸ್ವೀಕಾರ ಮಾಡಬೇಕು.
ಏ ಓ ಬಾಳಪ್ಪನ, ಆ ಮೇಲ್ ಮನಿ ತುಡುಗ್ ಸಂಖ್ಯೆ ನೀ ಹಿಡಿದು ಕೊಟ್ಟಿದ್ದ ಕರೆ, ಆದ್ರ ಊರ್ ಮುಂದಿನ ಮೂರ್ ಎಕರೆ ಹೊಲ ನಿನ್ ಹೆಸರಿಗೆ ಹಚ್ತಾನಪ್ಪ.
ಹಾ
ಏನ್ ಪಾ ಬಾಳಪ್ಪಣ್ಣ, ಆ ಮೇಲ್ಮನಿ ತುಡುಕ್ ಸಂಘನ ಹಿಡಿದು ಕೊಟ್ರ ಹದಿನಾರು ಎತ್ತು ಹಳಿ ಬಂಡಿ ಎತ್ತು ಜೊತೆ ಕಣ್ಣಿ ಕೊಟ್ಟ ನಾನು ಹೆಗಲ ಮೇಲೆ ಬೆಳ್ಳಿ ಬರ್ಕೊಂಡು ತೆಗೆದು ನೀನ್ ಹೆಗಲ ಮೇಲೆ ಹಾಕ್ತೇನೆ ನೋಡ್ ಪಾ ಬಾಳಪ್ಪಣ್ಣ.
ಶಂಕರ್ ಸಿದ್ದಾಪುರ ಗಡ್ಯಪ್ಪ ಅಳಗೋಡವರಿಗೆ ನೂರು ರೂಪಾಯಿ ಆಹಾರ ಮಾಡಿರ್ತಾರೆ, ಅವರೇ ತಗೋಬೇಕು.
ಏನು ಏನು ಬಾಳಣ್ಣ, ಆ ಮೇಲ್ಮಣಿ ತುಡುಗಿ ಸಂಖ್ಯೆ ಹಿಡಿದು ಕೊಟ್ಟಿದ್ದೆ ಕರೆ, ಆದ್ರೆ ಹತ್ತು ಸಾವಿರ ಹಣವನ್ನು ಜನ ಜನ ನಿನ್ನ ಕೈಯಲ್ಲಿ ಎಣಿಸ್ತಾನೆ. ಒಮ್ಮ ತಡ ಮಾಡದ ತಂಡ ಕೊಡುವಂತವನಾಗ
ನೋಡಪ್ಪ ಇರ್ಪಾಕ್ಷಿ ಬಸವಂತ ಇರಪ್ ಸೌಕರ, ಇದು ವಿಚಾರ ಮಾಡುವಂತ ಮಾತೈತಿ.
ಏನಪ್ಪ ಬಾಳಣ್ಣ,
ಒಂದ್ ಸ್ವಲ್ಪ ವಿಚಾರ ಮಾಡಿ ಹೇಳ್ತಾನೆ ನೋಡಪ್ಪ ನಾನು.
ಬಾಳಣ್ಣ, ವಿಚಾರ ಮಾಡಿ ಹೇಳುವಂತವನಾಗ.
ಹಲೋ ರುದ್ರಪ್ಪ ನರೇಂದ್ರ ಸಂಗ್ಯಾಬಾಳ ನಾಟಕದ ಮಾಸ್ತರು ನಮ್ಮ ಊರಿನ ನಾಟಕ ಕಂಪ್ನಿಗೆ ಐದುನೂರು ರೂಪಾಯಿ ಆಹಾರ ಮಾಡಿರ್ತಾರ, ಅವರಿಗೆ ನಾವು ತುಂಬಾ ಆಭಾರಿಯಾಗಿರ್ತೇವೆ.
ಆಯ್ತಪ್ಪ, ವಿಚಾರ ಮಾಡಿ ಹೇಳ್ತಾನೆ. ಹೋ ಆ ಇರ್ಪಾಕ್ಷಿ ನೋಡಿದ್ರ ಊರ್ ಮುಂದಿನ ಆರು ಎಕರೆ ಹೊಲ ನಾನು ನನ್ನ ಹೆಸರು ಮಾಡ್ತಾನೆ ಅಂತ ಹೇಳ್ತಾನ. ಈ ಬಸವಂತ ನೋಡಿದ್ರ ಹದಿನಾರು ಎತ್ತು ಹಳಿ ಬಂಡಿ ಸ್ವತಃ ಮಿನಿ ಕಣ್ಣಿ ಕೊಟ್ಟ ಬೆಳ್ಳಿ ಬರ್ಕೊಂಡು ನಾನು ಹೆಗಲ ಮ್ಯಾಗ ಹಾಕ್ತಾನೆ ಅಂತ ಹೇಳ್ತಾನ. ಆ ಈರಪ್ಪ ಸೌಕಾರ ನೋಡಿದ್ರ ಹತ್ತು ಸಾವಿರ ರೂಪಾಯಿ ರೊಕ್ಕನ ಜನ ಜನ ಎನಿಸ್ತಾನೆ ಅಂತಾನ. ಆ ಮೇಲ್ ಮನಿ ತುಡುಗ ಸಂಜ್ಞಾನ್ ಬ್ಯಾನ್ ಹತ್ತಿರ ಬಾಳ ಅಂದ್ರ ಪಾವು ಕಡಿ ಪಾವು ಕಡಿ ಕಾಸು ಸಿಕ್ಕಾವೇನೋ ಅದಿತ್ತೇನೋ. ಇವ್ರು ಕೊಡೋದನ್ನೆಲ್ಲ ಇಸ್ಕೊಂಡ ಆ ಸಂಜ್ಞಾನ ಹಿಡಿದು ಕೊಡಕ್ ನನಗೆ ಏನಾಗೈತಿ? ಆ ಸಂಜ್ಞಾ ಹಿಂದ ನನಗೆ ಇತ್ತ ಬಾಗಿಲಕ್ಕೂ ಹತ್ತದವಲ್ಲ, ಮುಂದೆ ಮುಚ್ಚಿ ಬಾಗಿಲಿಗೆ ಹತ್ತದವಲ್ಲ. ಆ ಸಂಜ್ಞಾನ ಇವ್ರ ಕೈಯಾಗ ಹಿಡಿದು ಕೊಟ್ಟು ಬಿಟ್ರಾತ. ಆಯ್ತಪ್ಪ ಇರಣ್ಣ ಇರ್ಪಕ್ಷಿ ಬಸವಂತ, ನಿಮ್ಮ ಮಾತಿನ ಪ್ರಕಾರ ನನ್ನ ಜೀವದಗಳ ಸಂಗಣ್ಣ ನಾನು ನಿಮ್ಮ ಅಂತ್ಯಾಗ ತಂದು ಕೊಡ್ತೇನೆ.
ಏನು ಬಾಳಣ್ಣ,
ಎಲ್ಲಿ ತಂದು ಕೊಡ್ಬೇಕು ಹೇಳ್ರಿ, ಯಾವ ಟೈಮಿಗೆ ಬರ್ಬೇಕು ಹೇಳ್ರಿ.
ಏನಪ್ಪ?
ಏನು ಬಾಳಣ್ಣ, ಯಾವ ಜಗತ್ತು ತರ್ತಿ, ಯಾವ ಟೈಮ್ ತರ್ತಿ ಹೇಳಿ ಹೇಳ್ಕೊಂಡು ಹೋಗುವಂತವನಾಗು.
ಹಾ ಈರಪ್ಪ ಸೌಕರ, ಬಯಲ್ವಾಡ ನಡಕ ಒಂದು ಹಂಡ ಐತಿ ವಾರ್ತಿ. ಆ ವಾರ್ ಆ ಬಯಲ್ವಾಡ ನಡುವ ಬಯಲ್ ಹಂಗಲ್ ನಡುವೆ ಒಂದು ವಾರ್ತೆ ಐತಿ. ಆ ವಾರ್ತಿ ಅಂತಕ ಒಂದು ಕ್ಯಾದಿಗೆ ಒಣ ಐತಿ. ಆ ಒಣಕ್ಕ ಕರ್ಕೊಂಬಂದ ನಿಮ್ಗೆ ಸೀಟಿ ಹಾಕ್ತಾನೆ. ಅಲ್ಲಿ ಬಂದ ಸಂಘನ ಹಿಡ್ಕೊಂಡ್ಬಿಡ್ಬೇಕು ನೋಡಪ್ಪ ನೀವು.
ಆಯ್ತು ಬಾ ಬಾಳಪ್ಪನ, ನೀ ಹೇಳ್ದಂಗ ಮಾಡ್ತೇವೆ.
ನೋಡಪ್ಪ ಸೌಕಾರ, ಈರಪ್ಪ ಸೌಕಾರ, ನನ್ನ ಕೊಟ್ಟ ಮಾತು ನಡೆಸ್ಕೊಡ್ಬೇಕು ನೋಡಪ್ಪ ನೀವು.
ಏನು ಕರ್ಕೊಂಡ್ ಬರುವಂತವನಾಗು.
ಆತ್ಮ ಹಾಗೆ ಮಾಡ್ತೇವೆ.
ಸಂಗಣ ಸಂಗಣ
ಯಾಕೋ ಬಾಳಣ್ಣ?
ಮಿತ್ರ ಸಂಗನ, ಗಂಗಾ ಬಾಳ ಅಂತ ಹೇಳಲು ಹೋಗು ನಡಿ ಪಾ ಮಿತ್ರ.
ಮಿತ್ರ ನಾ ಏನು ಅಲ್ಲಿ ನೋಡಪ್ಪ.
ಏನು ಮಿತ್ರ ಹೋಗು ನಡಿ. ಗಂಗಾ ನಾಡ ಮ್ಯಾಗ ನಾಗರ ಪಂಚಮಿ ನಾಳೆಲ್ಲ ನಾಡ್ದ ಏನಾಟ್ ಪಳಾರ ಸೀರೆ ಕುಂಸ ತಗೊಂಡು ಹೋಗಿ ಗಂಗಾ ಕೊಟ್ಟು ಬರ್ ನಡಿ ಓ ಮಿತ್ರ.
ಹಾ ಹಾ ಬಾಳಣ್ಣ, ನನಗಿದ್ರ ಏನೋ ಬಹಳ ಸಂಶಯ ಕಾಣಕತ್ತೈತ್ಯಾ?
ಏನು ಮಿತ್ರ, ನಿನ್ನ ಜೀವದ ಗೆಳೆಯ ಸಂಗಣ್ಣ ನಿನ್ನ ನಿಂಬಲ್ಲಿ ಇರುವಾಗ ಯಾಕೆ ಸಂಶಯ ಮಾಡ್ತೀವೋ ಮಿತ್ರ?
ಹಾ ಹಾ ಹಾ
ಹೋಗು ನಡಿ.
ಬಾಳಣ್ಣ, ನಾನು ಮನಿ ದಾ ಹೊತ್ತಲ ದಾಟಿ ಬರುವಾಗ ನನ್ನ ಪೌಡ ಬಾಕಲಿಗೆ ಬಡದ ತಳಗ್ ಬಿತ್ತು ಮಿತ್ರ.
ಹ್ಮ್ ಹಾ ಹಾ
ನಾ ಏನು ಒಲ್ಲೆ ನೋಡಪ್ಪ ಬರಾಕ.
ಏನು ಮಿತ್ರ, ಬಾಗಲ ನೋಡಿದ್ರ ಮೂರ್ ಮೊಳ ಐತಿ, ನೀ ನೋಡಿದ್ರ ಆರ್ ಮೊಳ ಎತ್ತರದಿ.
ಹಾ ಹಾ ಹಾ
ಏನೋ ಬಾಗಿಲಿಗೆ ಬಡದ ಪಟಕ್ ಬಿದ್ದಿರ್ಬೇಕು, ಅದನ್ನು ಸಂಶಯ ಮಾಡ್ಬೇಡ, ಹೋಗು ನಡಿ ಓ ಮಿತ್ರ.
ಬಾಳಣ್ಣ, ಸ್ವಲ್ಪ ನಾ ಮುಂದೆ ಕಟ್ಟು ಬರುವ ಹೇಳೋದಾಗ ಬೆಕ್ಕಾಟ ಹಾಯ್ತಿ ಮಿತ್ರ.
ಹಾ
ನಾ ಏನು ಒಲ್ಲೆ ನೋಡ ಬರಾಕ.
ಏನು ಮಿತ್ರ, ಆಜು ಬಾಜು ಮನ್ಯಾಗೇನ್ ಬೇಕು ಯಾರ್ದಾರ ಮನೆಗೆ ಹಾಲು ಕುಡಿಯಾಕ ಹೋದ್ರ ಅದನ್ನು ಸಂಶಯ ಮಾಡೋ ಮಿತ್ರ. ನಾ ಅದ ನೀ ಹೋಗು ನಡಿ ಹೋಗಿಳಿಯ.
ಬಾಳಣ್ಣ, ಆದ್ರೂ ನಾ ಸ್ವಲ್ಪ ಮುಂದೆ ಕಟ್ಟು ಬರುವ ಹೇಳೋದಾಗ ಕಟ್ಟಿಗೆ ಹೊರಿ ಆಟ ಬಂತು ಮಿತ್ರ.
ಹಾ ಹಾ
ನಾ ಒಲ್ಲೆ ನೋಡಿ ನಿಮ್ಮಲ್ಲಿ ಬರಾಕ.
ಚೇ ಚೇ ಮಿತ್ರ, ಆದ್ರೂ ದೊಡ್ಡ ಸಂಶಯ ಮಾಡವ್ ನೀನು. ಊರಾಗ ಮತ್ತ ಯಾರ ಬಡವರು ಬಗ್ರು ದುಡ್ಕೊಂಡ್ ತಿನ್ನೋರು ಕಟ್ಟಿಗೆ ಹೊತ್ಕೊಂಡ್ ಹೋಗವ್ರ, ಆ ಕಟ್ಟಿಗೆ ಆಟ ಬಂತೆ ಚಿಂತೆ ಮಾಡ್ಬೇಡ ಮಿತ್ರ, ಹೋಗು ನಡಿ ಹೋಗಿಳಿಯ.
ಆಗಲ್ಲ ನಡಿ ಬಾಳಣ್ಣ, ಈಗ ನೀ ಯಾವಾಗ ಇಷ್ಟು ಹೇಳ್ತೀಯ ಅಂದ್ರ
ಆಯ್ತು ನಡಿ ಪಾ ಮಿತ್ರ, ಹೋಗೋಣ.
ಆಯ್ತು ಹೋಗು ನೋಡಿ.
ಮಿತ್ರ ಸಂಗನ, ಇಲ್ಲೇ ಒಂದು ವಾರ್ತೆ ಐತಿ, ಇಲ್ಲೇ ಒಂದು ವಾರ್ತೆ ಐತಿ.
ಹಾ ಹಾ ಹಾ
ಗಂಗಾ ಕಟ್ಟಿದ್ದು ಪಳಾರ್ ಗಂಟೆ ಐತಿ.
ಹಾ
ಇಲ್ಲೇ ನೀರ್ ಕುಡ್ದ ಪಳಾರ್ ಗಂಟೆ ತಿಂದು ಹೋಗುನ್ ಮಿತ್ರ. ನೀ ಇಲ್ಲೇ ರೊಟ್ಟಿ ಗಂಟೆ ಬಿಚ್ಚ, ನಾ ಇಲ್ಲೇ ಮುಂದ್ ಕಟ್ಟು ಒಂದಕ್ಕೆ ಹೋಗಿ ಬರ್ತೇನೆ ಹೋಗಿಳಿಯ.
ಹಲೋ, ಕಾಸಿಂ ಸಾಹೇಬ್ ಜಾತಿಯರು ಇರಾನ್ ಪಾಠ ಮಾಡಿದವ್ರಿಗೆ ಐದ್ನೂರು ರೂಪಾಯಿ ಆಹಾರ ಕೊಟ್ಟಿರ್ತಾರ.
ಬಾಳಣ್ಣ, ಆದ್ರೂ ನನಗೂ ಸ್ವಲ್ಪ ಸಂಶಯ ಎಲ್ಲ ಕಾಣಕತ್ತೈತಿ ಐದ.
ಅವರೇ ಬಂದ ಅದನ್ನು ಸ್ವೀಕಾರ ಮಾಡಬೇಕು.
ಏನು ಮಿತ್ರ, ನಿನ್ನ ಜೀವನಗಳ ನೀನ್ ನಿಂಬಲ್ಲಿ ಇರುವಾಗ ದೊಡ್ಡ ಸಮಸ್ಯೆ ಮಾಡವೇನು ಮಿತ್ರ ನೀನ?
ಆದ್ರ ಆಗಲ್ಲ ಮಿತ್ರ, ನೀ ಯಾವಾಗ ಹಿಂಗೆ ಹೇಳ್ತೀಯ ಅಂದ್ರ.
ಮಿತ್ರ ಇಲ್ಲೇ ಅಟ್ ಗಂಟೆ ಬಿಚ್ಚು ಪಳಾರದ್ದು, ನಾ ಬನ್ನಿ ಹಿಂಗ್ ಹೋದಾನ ಹಿಂಗ್ ಬರ್ತೇನೆ ಒಂದಕ್ಕೆ ಹೋಗಿ.
ಹಾ
ತಮ್ಮಗಳಿಗೆ ಹಡ್ಕೊಳ್ಳುವಂತವರಾಗಲಿ.
ಹಿಡ್ಕೊಂಡ ನೋಡಪ್ಪ ಅವನು.
ಏನು ತಮ್ಮಗಳಿಗೆ ಇವನ ಕಾಲುಗಳನ್ನು ಕತ್ತರಿಸಿ ಒಗೆಯುವಂತವರಾಗಲಿ.
ಹಾ ಕತ್ತರಿಸಿದ್ದೇವ್ ನೋಡು ಅಣ್ಣ,
ತಮ್ಮಗಳಿಗೆ ಇವನ ಕೈಗಳನ್ನು ಕತ್ತರಿಸಿ ಒಗೆಯುವಂತವರಾಗಲಿ.
ಕೈಗಳನ್ನು ಕತ್ತರಿಸಿದ್ದ ನೋಡು ಅಣ್ಣ.
ಕತ್ತರಿಸಿದ್ದೇವ್ ನೋಡು ಅಣ್ಣ.
ಏನು ಏನು ತಮ್ಮಗಳಿಗೆ ಇವ್ರ ನಿಮ್ಮಲ್ಲಿ ನಿಂದಿರುವಂತವರಾಗಲಿ.
ಹಾ.
ಈ ಬ್ಯಾಟಿ ನಂದು.
ನಡಿಪ್ಪ ಇರ್ಪಕ್ಷಿ ಬಸವಂತ, ನನ್ನ ಮಾತು ಹೇಳ್ತಾನೆ.
ಅಡಮುಟ್ಟರ ಕೈಯಾಗ ಅಡಮುಟ್ಟರ ಕೈಯಾಗ
ಕೈಯಾಗ ತರ ಕೈಯಾಗ ಕೊಟ್ಟದು ಬಾಳಣ್ಣ. ಆ ಅಡಮುತ್ತರ ಕೈಯಾಗ ಅಡಮುತ್ತರ ಕೈಯಾಗ ಕೊಟ್ಟೋದು ಬಾಳನಲ್ಲ. ಆ ನೀ ಆಸೆಕಾಗೆ ಹೊಲಮ ನೀ ಆಸೆಕಾಗಿ ರೊಕ್ಕದ ಆಸೆಕಾಗೆ ಆ
ಗಂಗಾ
ಹೇಳಿದ ಮಾತ ಗಂಗಾ ಹೇಳಿದ ಮಾತ ಇಡೀ ನೆನಪಾತ.
ಗಂಗಾ.
ಆ ಕುಂತಿರುವ ಅಣ್ಣಗಳಿರ್ಯ, ನಿಂತಿರುವ ಅಣ್ಣಗಳಿರ್ಯ, ಯಾರಾದ್ರೂ ನನ್ನ ಬಿಡಿಸಿಕೊಳ್ಳರಪ್ಪ, ಬಿಡಿಸಿಕೊಳ್ಳರಿ. ನಾನು ಇಂಥ ಹೇಸಿ ಕೆಲಸ ಮಾಡೇನೆ ಅಂತ ಹೇಳಿ ನೀವ್ಯಾರು ಇಂಥ ಹೇಸಿ ಕೆಲಸ ಮಾಡಬೇಡ್ರಿಪ್ಪ. ರೊಕ್ಕದ ಆಸೆಕ್ಕಾಗಿ, ಹೊಲಮನಿ ಆಸೆಕ್ಕಾಗಿ ನನ್ನ ಜೀವಗಳೇ ಬಾಳಣ್ಣ ನನ್ನ ಕೊಟ್ಟ ಹೋಗಿಬಿಟ್ಟ. ಏನು ಬಾಳಣ್ಣ, ನಿನಗ ಬೇಕಂದಿದ್ದರೆ ನನ್ನ ಸರ್ವ ಆಸ್ತಿ ಎಲ್ಲ ನಿನ್ನ ಹೆಸರು ಮಾಡ್ತೀನಲ್ಲೋ ಬಾಳಣ್ಣ. ಇಂಥ ಹೇಸಿ ಕೆಲಸ ಯಾಕೆ ಮಾಡಿದಿಪ್ಪ?
ಏನು
ಏನು ತಮ್ಮಗಳಿಗೆ ಇವನ ಕಾಲುಗಳನ್ನು ಕತ್ತರಿಸಿ ಒಯ್ಯುವಂತವರಾಗಲಿ.
ಕತ್ತರಿಸಿದ್ದೇವ್ ನೋಡು ಅಣ್ಣ,
ಏನು ತಮ್ಮಗಳಿಗೆ ಇವನ ಕೈಯನ್ನು ಕತ್ತರಿಸಿ ಒಯ್ಯುವಂತವರಾಗಲಿ.
ಕೈಗಳನ್ನು
ಕತ್ತರಿಸಿದ್ದೇವ್ ನೋಡು ಅಣ್ಣ.
ಈ ಬ್ಯಾಟಿ ನಂದು. ಏನು ತಮ್ಮಗಳಿಗೆ ಈ ಬ್ಯಾಟಿ ಸೈಡ್ ನಂದು. ದೂರ ಮೇಲೆ ಸರಿದು ನಿಂದಿರುವಂತವರಾಗಲಿ. ಏ ತುಡುಗ ಮೇಲ್ಮನೆಯ ಹುಡುಗ ಲಗಳಿ ಅವರ ಮಣಿತಾಣದಲ್ಲಿ ಕೆಟ್ಟ ಕೆಟ್ಟ ಕಾರ್ಬಾರ ಮಾಡಕ್ ತಿಳಿಲಿಲ್ಲ ಪಟಿಂಗ.
ಏನು ಅಣ್ಣ?
ನಿನ್ನ ಮನೆದೇವರನ್ನು ನೆನೆಸಿಕೋ. ಜೈ ತಮ್ಮಗಳಿಗೆ ಈ ಸಂಖ್ಯಾದ ಕಡಿಮಠ ಒಂದಾತು. ಕಡದ ಮೇಲೆ ನನ್ನ ಕಣ್ಣಿಗೆ ಚಕ್ರ ಬಂದಂತಾಯಿತು. ಈಗ ಇಲ್ಲಿಂದ ಪರಾರಾಗಿನೂ ನಡೆಯುವಂತವರಾಗಿರಿ.
ಆಯ್ತು ಅಣ್ಣ, ಹಾಗೆ ಮಾಡೋಣ.
ಆತ್ಪ ಅಣ್ಣ, ದೇಸಾವರಿ ಪರಾರಿ ಹೋಗ್ಬಿಡು ನಡಿ.
ಅಣ್ಣ.
ಏನಪ್ಪಾ ಇರ್ಪಾಕ್ಷಿ ಬಸವಂತ, ಸಂಗ್ಯಾನ ಕಡಿ ಮಟ್ಟ ಕಡದ ನೀವು ಪರಾರಿಯಾಗಿ ಹೋಗ್ಬಿಟ್ರ ನನಗ್ ಕೊಡು ಬಾಬತ್ ಯಾರಪ್ಪ ಕೊಡೋರು?
ಏನು ತಮ್ಮಗಳಿಗೆ ಮೂರು ಕೂರಿಗೆ ಜಮೀನ ಕೊಡ್ತೇವೆ ಅಂದ್ಕೊಳ್ಳಿ, ಅವನ ಜೀವನಗೆಲ್ಲ ಬಾಳೆ ಅಂತ ಸಂಖ್ಯೆ ಅಂತಂದು ನಮ್ಮ ಕೈಯಾಗ ಕೊಟ್ಟ. ಇನ್ನು ಅವನ ಹತ್ತು ಕೂರಿಗೆ ಕೊಡ್ತಾನೆ ಅಂದ್ರೆ ನಮ್ಮ ಮೂರು ಮಂದಿ ಅಂತಮ್ಮರು ಚಂಡ ಹೊಡೆದಾನ. ಇವನು ಕಣ್ಣು ಗುಡ್ಡಿ ಬಿಟ್ಬಿಡ್ಲ.
ಏ, ಸರಿ ಅಲ್ಲ.
ಮಗನ ತಿನ್ಬಿಡ.
ಕಾಯಿ ಐತೆ ನೋಡು.